Hi friends, welcome back to my channel. ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇದು ಗುರುವಾರ, ಶುಕ್ರವಾರ ಮತ್ತು ಶನಿವಾರದ ಬ್ಲಾಗನ್ನು ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ.
ಈ ನಡುವೆ ಸ್ವಲ್ಪ
ಸ್ವಲ್ಪ ಊರಿಗೆ ಹೋಗೋದು ಬರೋದು ಸ್ವಲ್ಪ ಕೆಲಸ ಇರೋದ್ರಿಂದ ದಿನ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ವಿಡಿಯೋ ಹಾಕಿದಾಗ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತು ಗುರುವಾರ ನೋಡ್ಬೋದು, ಇವತ್ತು ರಾಯರ ವಾರ. ಹಾಗೆ ನಾನು ಕೂಡ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದ್ದೀನಿ. ಹೆಚ್ಚಾಗಿ ನಾನು ಗುರುವಾರನೇ ಮನೆ ದೇವ್ರ ಮನೆ ಕ್ಲೀನಿಂಗು, ದೇವ್ರ ಸಾಮಾನೆಲ್ಲ ತೊಳೆಯೋದು. ಗುರುವಾರ ಇಲ್ಲ ಸೋಮವಾರ ಜಾಸ್ತಿ. ಮತ್ತು ಪೂಜೆನೂ ಕೂಡ ಲೇಟ್ ಆಗಿಬಿಡುತ್ತೆ ಎಲ್ಲ ದೇವ್ರ ಸಾಮಾನು ತೊಳೆದು ಕ್ಲೀನ್ ಮಾಡ್ಕೊಂಡು ಮಾಡೋದು ಅಂದರೆ. ಇವತ್ತು ಕೂಡ ಟೈಮ್ ಆಯಿತು. ಇವತ್ತೇನೋ ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ. ಇವತ್ತು ಊರಿಗೆ ಹೋಗೋದಿದೆ ಫ್ರೆಂಡ್ಸ್, ಹಾಗಾಗಿ ಪೂಜೆ ಎಲ್ಲ ಮಾಡಿ ನಾಳೆ ಶುಕ್ರವಾರ ಬೇರೆ ಪೂಜೆ ಮಾಡೋಕ್ಕಾಗಲ್ಲ, ಊರಿಗೆ ಹೋಗಿರ್ತೀವಿ.
ಇವತ್ತು
ಹಾಗಾಗಿ ಇವತ್ತೇ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೀನಿ. ನಿನ್ನೆ ಬುಧವಾರ ಅದೇ ಜಾತ್ರೆಗೆ ಹೋಗಿದ್ವಿ, ಹಾವನೂರು ಜಾತ್ರೆ ಅನ್ನಲ್ವ ಅವತ್ತು. ಇವತ್ತು ಗುರುವಾರ, ಇವತ್ತು ಕೂಡ ಊರಿಗೆ ಹೋಗ್ತಿದ್ದೀವಿ. ಯಾವ ಊರಿಗೆ ಹೋಗ್ತಾ ಇದ್ದೀವಿ, ಹಾಗೆ ಯಾಕೆ ಹೋಗ್ತಾ ಇದ್ದೀವಿ ಅಂತ ಶೇರ್ ಮಾಡ್ಕೊಳ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಶೇರ್ ಮಾಡಿ ಫ್ರೆಂಡ್ಸ್. ಇದು ಸಂಜೆ ಟೈಮು, ಮಗ ಸ್ಕೂಲ್ಗೆ ಹೋಗಿದ್ದ. ಸ್ಕೂಲಿಂದ ಬಂದ ಮೇಲೆ ನಾನು ರೆಡಿಯಾಗಿದ್ದೀನಿ, ನೋಡ್ಬೋದು. ಸಿಂಪಲ್ಲಾಗಿ ಈ ರೀತಿ ರೆಡಿಯಾಗಿದ್ದೀನಿ. ಈಗ ನಾನು ನನ್ನ ಮಗ ಇಬ್ಬರು ಊರಿಗೆ ಹೋಗ್ತಿದ್ದೀವಿ. ಹಸ್ಬೆಂಡ್ ಬರೋದಿಲ್ಲ, ಅವ್ರಿಗೆ ಕೆಲಸ ಇದೆ, ಡ್ಯೂಟಿಗೆ ಹೋಗಿದ್ದಾರೆ. ನಾವಿಬ್ಬರೇ ಹೋಗ್ತಾ ಇರೋದು. ನಮ್ಮ ಮನೆಯವರ ಅಕ್ಕರ ಊರಿಗೆ ಹೋಗ್ತಿದ್ದೀವಿ ಫ್ರೆಂಡ್ಸ್. ನಾಳೆ ಶುಕ್ರವಾರ ದೇವರು ತುಂಬಿಸೋದಂತ ಮಾಡ್ತಾರೆ, ಪಡ್ಲಿಗಿ ತುಂಬಿಸೋದು. ಹಾಗಾಗಿ ಫೋನ್ ಮಾಡಿದರು. ಶುಕ್ರವಾರ ನಾಳೆ ರಜೆ ಇದೆ ನನ್ನ ಮಗನಿಗೂ, ಇಲ್ಲಿ ಈರಣ್ಣನ ಜಾತ್ರೆ ಇದೆ, ಹಾಗಾಗಿ ಹೋಗ್ತಾ ಇದ್ದೀವಿ ಇಬ್ಬರು. ನೋಡ್ಬೋದು, ಇಲ್ಲಿಂದ ಅಲ್ಲಿ ಮೇನ್ ರೋಡ್ ಕಾಣುತ್ತಲ್ವ, ಅಲ್ಲಿಗೆ ಹೋದರೆ ಬಸ್ ಸ್ಟಾಪ್ ಇದೆ. ಬಸ್ಸಿಗೆ ಹೋಗ್ತಾ ಇದ್ದೀವಿ ಇಬ್ಬರು. ನಾನು ನನ್ನ ಮಗನ ಕೈಯಲ್ಲಿ ಮೊಬೈಲ್ ಕೊಟ್ಟಿದ್ದೀನಿ ವಿಡಿಯೋ ಮಾಡು ಅಂತ. ಅವನು ಹೆಂಗೆಂಗೋ ವಿಡಿಯೋ ಮಾಡ್ತಾ ಇದ್ದಾನೆ. ನಾನು ಹೇಳ್ತಿದ್ದೆ ಹೀಗೆ ಮಾಡು ಹಾಗೆ ಮಾಡು ಅಂತ. ನೋಡಿ ಇಬ್ಬರು ಇನ್ನು ಮಾತಾಡಿಕೊಂಡು ನಗ್ತಾ ಹೋಗ್ತಾ ಇದ್ದೀವಿ. ಅವನು ಕರೆಕ್ಟಾಗಿ ಹಿಡಿತಾನೆ ಇಲ್ಲ ಮೊಬೈಲನ್ನು. ದೂರದಿಂದ ವಿಡಿಯೋ ಮಾಡು ಅಂತ ನಾನು ಹೇಳ್ತಾ ಇದ್ದೆ, ಅವನು ಎದುರಿಗಿನ ತರ್ತಾ ಇದ್ದಾನೆ. ಫ್ರೆಂಡ್ಸ್, ಇದು ಚಿಕ್ಕ ಮಗ ಹಾಸ್ಟೆಲಲ್ಲಿ ಇದ್ದಾನೆ ಅಂತ ಹೇಳಿದ್ನಲ್ವ, ಕೋಚಿಂಗಲ್ಲಿ. ಅವನು ಇವಾಗ ಫಿಫ್ತು, ಇನ್ನೂ ನವೋದಯ ಮೊರಾರ್ಜಿ ಸೆಲೆಕ್ಷನ್ ಆಗಿಲ್ಲ. ಸೆಲೆಕ್ಷನ್ಗೆ ಈ ರೀತಿ ಕೋಚಿಂಗ್ ಕಳಿಸಿದ್ದೇವೆ. ಮತ್ತು ಎಕ್ಸಾಮ್ ಹತ್ತಿರ ಇದ್ದಾಗ ಈ ರೀತಿ ಟ್ರೈನಿಂಗ್ ಕೊಡ್ತಾರೆ ಮಕ್ಕಳಿಗೆ. ಓ ಎಮ್ ಆರ್ ಸೀಟ್ ಕೊಟ್ಟು ಯಾವ ರೀತಿ ಪರೀಕ್ಷೆ ಬರೆಯೋದು ಅಂತ ಹತ್ತಿರ ಪರೀಕ್ಷೆ ದಿನ ಹತ್ತಿರ ಇದ್ದಾಗ ಈ ರೀತಿ ಪ್ರಾಕ್ಟೀಸ್ ಮಾಡಿಸ್ತಾರೆ ಮಕ್ಕಳಿಗೆ.
ಫ್ರೆಂಡ್ಸ್, ಈಗ ನಾವು ಬಸ್ಸಲ್ಲಿದ್ದೇವೆ. ನಮ್ಮ ಮನೆ ಬಿಟ್ಟಾಗ ಐದು ಕಾಲು ಐದು ಹದಿನೈದು ಆಗಿತ್ತು. ಬಸ್ ಸ್ಟಾಪಿಗೆ ಬಂದು ಬಸ್ ಹತ್ತಿದ್ವಿ. ಎರಡು ಸ್ಟಾಪ್ ಇದೆ ಇಲ್ಲಿ. ನಾವು ಊರಿಗೆ ಹೋಗ್ಬೇಕಂದ್ರೆ ಎರಡು ಸ್ಟಾಪ್ಗೆ ಇಳಿಯೋದು, ಬಸ್ ಹತ್ತಬೇಕು. ಊರಿಗೆ ಹೋದಾಗ ಐ ಆರು ಮುಕ್ಕಾಲಾಗಿತ್ತು ಫ್ರೆಂಡ್ಸ್. ಅಲ್ಲ, ಸಂಜೆ ಆಗಿತ್ತು, ಆರು ಮುಕ್ಕಾಲು ಹೀಗೆ. ಊರಿಗೆ ಬಂದ್ವಿ, ನಮ್ಮ ಚಿಕ್ಕಮ್ಮರ ಊರಿಗೆ, ಅಂದರೆ ನಮ್ಮ ಮನೆಯವರ ಅಕ್ಕರ ಮನೆಗೆ ಬಂದ್ವಿ. ಮತ್ತು ನಾವು ನಾವು ಹೋಗೋದ್ರೊಳಗೇ ಆಲ್ರೆಡಿ ನಮ್ಮ ರಿಲೇಷನ್ ಇನ್ನೊಬ್ಬರು ಬಂದಿದ್ದರು, ಗುತ್ಯಮ್ಮ ಅಂತ. ಬಂದು ಸಾಂಬಾರಿಗೆಲ್ಲ ರೆಡಿ ಮಾಡ್ತಿದ್ದಾರೆ. ನಮ್ಮ ಮನೆಯವ್ರ ಅಕ್ಕ, ನಮ್ಮ ಚಿಕ್ಕಮ್ಮವ್ರು ಬಂದು ಅವರು ಊರೊಳಗಡೆ ಹೋಗಿದ್ದಾರೆ. ಇವ್ರದ್ದು ತೋಟದಲ್ಲಿ ಮನೆ ಇರೋದು. ನಾಳೆ ದೇವ್ರು ತುಂಬಿಸ್ತಾರಲ್ವ, ಹಾಗಾಗಿ ಹೇಳೋದಕ್ಕೆ ಹೋಗಿದ್ದಾರೆ. ನಾವು ಇಬ್ಬರು ಹಾಗೆ ಸ್ವಲ್ಪ ಸಾಂಬಾರೆಲ್ಲ ಮಾಡಿದ್ವಿ. ನೋಡ್ಬೋದು ಫ್ರೆಂಡ್ಸ್, ಇದು ರಾತ್ರಿ ಆಗಿತ್ತು. ಹಾಗೆ ಟೈಮ್ ಸಿಕ್ಕಾಗೆಲ್ಲ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಏನು ವಿಡಿಯೋ ಮಾಡಿಲ್ಲ. ನೋಡಿ, ಇದು ಡೋರ್ ಮ್ಯಾಟ್ ಎಷ್ಟು ಚೆನ್ನಾಗಿದೆ, ಹೆಣ್ದಿರೋದು ಸೀರೆಯಲ್ಲಿ. ಬಂದಾಗೆಲ್ಲ ತೋರಿಸ್ತಾ ಇರ್ತೀನಿ ಮನೇನ. ನನ್ನ ಮಗ ಟಿ ವಿ ನೋಡ್ತಿದ್ದಾನೆ. ಇದು ಹಾಲು. ಇಲ್ಲಿ ಬಂದರೆ ದೇವ್ರ ಮನೆ. ಇಲ್ಲಿ ಎದುರಿಗೆ ಡೈನಿಂಗ್ ಟೇಬಲ್ ಇದೆ. ಇದು ಅಡುಗೆ ಮನೆ. ನೋಡಿ, ನಾಳೆ ದೇವ್ರು ತುಂಬಿಸೋದಿದೆ ಅಲ್ವಾ, ಹಾಗಾಗಿ ಇವತ್ತೇ ಸಾಂಬಾರೆಲ್ಲ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಇವರು ನಮ್ಮ ಚಿಕ್ಕಮ್ಮ ಮತ್ತು ಇನ್ನೊಬ್ಬರು ರೇಖಾ ಅಂತ ಬಂದು ನಮ್ಮ ರಿಲೇಷನ್ನೇ, ಗುತ್ಯಮ್ಮ. ಇವರು ಇಬ್ಬರು ಅತ್ತಿಗೆ ನಾದಿನಿ ಅವರಿಬ್ಬರು, ನಾವಿಬ್ಬರು ಅತ್ತಿಗೆ ನಾದಿನಿ ಆಗಬೇಕು, ನಮ್ಮ ಚಿಕ್ಕಮ್ಮ ನಾನು.
ಅಲ್ಲ ಚಾಲಿ ಅಲ್ಲ.
ಊಟ ಮಾಡ್ತಾಯಿದ್ವಿ, ರಾತ್ರಿ ಆಗಿತ್ತು. ನೋಡಿ, ಅನ್ನ ಸಾಂಬಾರು, ಪಲ್ಯ, ಸಂಡಿಗೆ, ಕರ್ಗಾಯಿ.
ಉಪ್ಪಿನಕಾಯಿ.
ಎಲ್ಲರೂ ಊಟ ಮಾಡ್ತಾಯಿದ್ದೀವಿ ಇವಾಗ. ಸಾಂಬಾರೆಲ್ಲ ಆಗಿದೆ. ಇವಾಗ ಕರ್ಗಡುಬು ಎಲ್ಲ ಮಾಡಬೇಕು. ರಾತ್ರಿನೇ ಮಾಡಿರ್ತಾರೆ, ಬೆಳಗ್ಗೆ ಬೇಗ ಪೂಜೆ ಮಾಡೋದು ಅಂತ. ಊಟ ಮಾಡಿ ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ ನೋಡಿ ಹೋಳಿಗೆ ಮಾಡ್ತಾಯಿದ್ದೀವಿ. ದೇವ್ರು ತುಂಬಿಸೋದು ಅಂದರೆ ಜಾಸ್ತಿ ಕರಿಗಡುಬು ಬೇಕಾಗುತ್ತೆ, ಹಾಗಾಗಿ ಬೆಳಗ್ಗೆ ಎದ್ದು ಮಾಡೋಕ್ಕಾಗಲ್ಲ ಅಂತ ಊಟ ಮಾಡಿ ಎಲ್ಲ ಹನ್ನೊಂದು ಗಂಟೆ ಆಗಿತ್ತು. ಅವಾಗ ನಾವು ಕರಿಗಡುಬು ಮಾಡ್ತಾಯಿದ್ದೀವಿ ನಾಲ್ಕು ಜನನ ಸೇರಿಕೊಂಡು. ನೋಡಿ, ಕರಿದು ಆಗಿದೆ, ಈ ರೀತಿ ಬಂದಿದೆ ಕರಿಗಡುಬು. ಇದಿಷ್ಟು ಮಾಡಿ ಮಲಗೋದ್ರೊಳಗೇ ಒಂದು ಗಂಟೆ ಆಗಿತ್ತು ಫ್ರೆಂಡ್ಸ್. ಒಂದು ಗಂಟೆಗೆ ಮಲಗಿದ್ವಿ.
ಇಲ್ಲ.
ನೋಡಿ, ಇವೆಲ್ಲ ಸೀರೆಯಲ್ಲಿ ಮಾಡಿರುವಂಥ ಕೌದಿಗಳು.
ಅವು ಏನೋ ಒಂದು.
ಇದು ಬೆಳಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸ್ವಲ್ಪ ಕೆಲಸಗಳೆಲ್ಲ ಆದಮೇಲೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಮನೆ ಮುಂದೆ ಈ ರೀತಿಯಾಗಿದೆ.
ನೋಡಿ, ಮನೆ ಸುತ್ತಮುತ್ತ ಈ ರೀತಿಯಾಗಿದೆ. ಮನೆ ಹಿಂದ್ಗಡೆ ಇವ್ರದ್ದು ತೋಟ ಇದೆ. ಕೋಳಿಗಳಿದ್ದಾವೆ, ಗಿಡ ಮರ ಮತ್ತು ಎಲ್ಲ ಗಿಡಗಳನ್ನು ಹಾಕಿದ್ದಾರೆ. ಹೂವಿನ ಗಿಡ ಆಗಲಿ, ಕರಿಬೇವು. ಮನೆ ಹಿಂದ್ಗಡೆ ಇದು. ಸ್ನಾನ ಎಲ್ಲ ಮಾಡಿ ಮತ್ತು ಎಲ್ಲ ಅಡುಗೆಗಳನ್ನೆಲ್ಲ ಮಾಡಿ ಪೂಜೆ ಕೂಡ ಆಗಿದೆ ನೋಡ್ಬೋದು ಫ್ರೆಂಡ್ಸ್. ಪೂಜೆ ಮಾಡಿ ಇನ್ನು ದೇವ್ರು ತುಂಬಿಸೋದು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಪಡ್ಲಿಗಿ ಮತ್ತು ಗೋಪಾಳ ತುಂಬಿಸೋದಿದು. ಮನೆ ದೇವರು ಯಾವುದಿರುತ್ತೆ ಆ ಆ ದೇವರ ಗೋಪಾಳ ಮತ್ತು ಪಡ್ಲಿಗಿನ ತುಂಬಿಸ್ತಾರೆ ನೋಡಿ. ಈ ಕಡೆ ಈ ರೀತಿಯಾಗಿ ಪೂಜೆ ಮಾಡಿದ್ದಾರೆ.
ನೋಡ, ಅಕ್ಕ ಅದ ಅಕ್ಕ ಅಂದೆ ಬರ್ಲಿ ಅಕ್ಕ ಅಲ್ಲ ನಮ್ಮ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ಸೀತಾರಾಮ ಗೋವಿಂದ ಗೋವಿಂದ, ರಾಮ್ ರಾಮ್ ಹರಿನಾರಾಯಣ ಗೋವಿಂದ ಗೋವಿಂದ, ರಾಮ್ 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 ಗೋವಿಂದ ಗೋವಿಂದ. ಕರಿಯ ಮುಂಜೋಬ, ಕರಿಯ ಮುಂಜೋಬ, ಕರಿಯ ಮುಂಜೋಬ, ಉದೋ ಉದೋ, ಮಾತಂಗೆ ಮುಂಜೋಬ, ಮಾತಂಗೆ ಮುಂಜೋಬ, ಮಾತಂಗೆ ಮುಂಜೋಬ, ಉದೋ ಉದೋ, ಮರಿಯ ಮುಂಜೋಬ, ಮರಿಯ ಮುಂಜೋಬ.
ಫ್ರೆಂಡ್ಸು, ಪೂಜೆ ಎಲ್ಲ ಆಯಿತು. ಮತ್ತು ಸ್ವಲ್ಪ ಹೊತ್ತು ಬಿಟ್ಟು ಮಧ್ಯಾಹ್ನ ಟೈಮು ಊಟ ಮಾಡ್ತಾಯಿದ್ದೀವಿ ನೋಡ್ಬೋದು ಫ್ರೆಂಡ್ಸ್. ನಮ್ಮ ಚಿಕ್ಕಮ್ಮರು ಊಟಕ್ಕೆ ಬಡಿಸ್ತಾ ಇದ್ದಾರೆ, ನಾವೆಲ್ಲ ಊಟ ಮಾಡ್ತಾಯಿದ್ದೀವಿ. ಅಕ್ಕಿ ಪಾಯಸ, ಪಲ್ಯ, ಕೋಸಂಬರಿ ಎಲ್ಲ ಅಡುಗೆ ಮಾಡಿದರು. ಬಟ್ ಯಾವುದೂ ವಿಡಿಯೋ ಮಾಡ್ಕೊಂಡಿಲ್ಲ ನಾನು ಫ್ರೆಂಡ್ಸ್. ಇದು ಇವ್ರ ಹೊಲದ ಹತ್ರನೇ ಇನ್ನೊಬ್ಬರು ಮನೆಗೆ ಹೋಗಿದ್ವಿ ನೈಟ್ ಟೈಮ್ ಇದು. ಇವರು ನವಗ್ರಹ ಪೂಜೆ ಮಾಡಿಸಿದ್ದಾರೆ, ಹೊಸ ಮನೆ ಇದು. ಹೊಲದಲ್ಲಿ ಸಿಂಪಲ್ಲಾಗಿ ಈ ರೀತಿ ಕಟ್ ಕಟ್ಟಿಸ್ಕೊಂಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಜಾಗ ಇದ್ದರೆ ನೋಡಿ, ಬರೀ ಮೇಲೆ ಸೀಟ್ ಹಾಕ್ಕೊಂಡು ಈ ರೀತಿ ಮಾಡ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನಾವು ಹೋದ್ಮೇಲೆ ಮಂಡಕ್ಕಿ ಕೊಟ್ಟರು, ಮತ್ತು ಹಾಗೆ ಅವ್ರ ಮನೇಲೇ ಊಟ ಮಾಡ್ಕೊಂಡು ಬಂದ್ವಿ. ಮನೆ ಹೊರಗಡೆ ಬಂದು ಈ ರೀ ವಿಡಿಯೋ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿದೆ ಹೊರಗಡೆ ಈ ರೀತಿ ಚೆನ್ನಾಗಿರುತ್ತೆ ಇರೋದಕ್ಕೆ. ಹಸು, ದನ, ಕರ,
ಕುರಿ, ಕೋಳಿ ಎಲ್ಲ ಸಾಕಬಹುದು.
ಏನೋ ಒಂಥರ ಹಳ್ಳಿ ಲೈಫು, ರೈತರ ಜೀವನ ಒಂದೊಂದು ಚೆನ್ನಾಗಿ ಅನಿಸುತ್ತೆ. ಏನಪ್ಪ ಅಂದರೆ ಧೈರ್ಯ ಬೇಕು, ಸ್ವಲ್ಪ ಭಯ ಅನಿಸುತ್ತೆ, ಅಷ್ಟು ಬಿಟ್ಟರೆ ಎಲ್ಲದಕ್ಕೂ ಅನುಕೂಲ ಇರುತ್ತೆ ನೋಡಿ ಫ್ರೆಂಡ್ಸ್. ಈ ರೀತಿ ಸಪ್ರೇಟ್ ಇರೋದು ಚೆಂದ ಅಲ್ವಾ. ಈಗ ನಮ್ಮ ಚಿಕ್ಕಮ್ಮರ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಎದುರುಗಡೆ ಕಾಣುತ್ತಲ್ಲೋ ಅಲ್ಲಿ, ಊರು ಬಿಟ್ಟು ತುಂಬ ದೂರ ಇಲ್ಲ, ಸ್ವಲ್ಪ ದೂರದಲ್ಲೇ ಇಲ್ಲಿ ಹೊಲ ಗದ್ದೆಗಳಿರೋದು, ಅಲ್ಲೇ ಮನೆ ಕಟ್ಟಿಸ್ಕೊಂಡಿದ್ದಾರೆ. ಈ ಥರ ಹೊಲದಲ್ಲಿ ಮನೆ ಕಟ್ಟಿಸ್ಕೊಳ್ಳೋದು ಕಟ್ಟಿಸ್ಕೊಂಡಿರೋದು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸು, ಶುಕ್ರವಾರ ಅಷ್ಟು ಕಾರ್ಯಕ್ರಮ ಆಯಿತು. ಬೇಗನೆ ಮಲಗಿದ್ವಿ, ಯಾಕಂದರೆ ಗುರುವಾರ ನೈಟು ನಿದ್ದೆ ಇರಲಿಲ್ವ, ಬೇಗ ಮಲಗಿ ಮತ್ತೆ ಬೇ ಇವತ್ತು ಸಾಟರ್ಡೆ ಬೆಳಗ್ಗೆ ನೋಡಿ ಇವ್ರದ್ದು ತುಳಸಿ ಗಿಡ ಇತ್ತು. ಬೀಜಗಳು ನಮ್ಮ ಮನೇಲಿ ತುಳಸಿ ಗಿಡ ಬರ್ತಾ ಇಲ್ಲ ಅಂತ ಹೇಳಿದ್ನಲ್ಲ, ಎಲ್ಲ ಯಾಕೋ ಎಷ್ಟು ತಂದು ಹಚ್ಚಿದ್ರೂ ಬರ್ತಾನೇ ಇಲ್ಲ. ಬೀಜ ಹಾಕಬೇಕು ಅಂದರು, ಹಾಗಾಗಿ ಇವ್ರದ್ದು ದೊಡ್ಡದು ಗಿಡ ಇದೆ, ಅವು ಬೀಜ ಎಲ್ಲ ಬಂದಿದೆ ನೋಡ್ಬೋದು, ಒಣಗಿದ್ದಾವೆ. ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಹಾಕಿದ್ರಾಯಿತು ನಮ್ಮ ಮನೇಲಿ ಅಂತ. ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಬೆಳಗ್ಗೆನೆ. ಮಗಂದು ಸ್ಕೂಲ್ ಬೇರೆ ಇದೆ ಅಲ್ವಾ, ಹಾಗಾಗಿ ಬಂದ್ವಿ ಬೆಳಗ್ಗೆನೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಬಿಟ್ವಿ ಊರನ್ನು. ಇಲ್ಲಿ ಇದೊಂದು ಸ್ಟಾಪಲ್ಲಿ ಬಂದಿದ್ವಿ. ಇಲ್ಲಿ ಬಿಗ್ ಬಾಸ್ ಹನುಮಂತ ಅವ್ರದ್ದು ವಾಲ್ ಪೋಸ್ಟ್ ಹಾಕಿದ್ದಾರೆ. ಇಲ್ಲಿ ನಮ್ಮೂರ ಹತ್ರನೇ ಹಂಸಬಾವಿ ಇದೆ, ಅಲ್ಲಿ ಜಾತ್ರೆ ಆಯಿತು. ಅಲ್ಲಿಗೆ ಬರ್ತಾ ಇದ್ದಾರೆ ಹನುಮಂತ. ತುಂಬ ಜನಗಳು, ಕಾಮಿಡಿಯನ್ಸು, ಫಂಕ್ಷನ್ ಇರುತ್ತೆ ಜಾತ್ರೆಯಾಗಿ ಒಂದೆರಡು ದಿನದಲ್ಲಿ. ಮತ್ತು ನಮ್ಮ ಮನೆಗೆ ಬಂದ್ವಿ. ನಮ್ಮ ಮನೆ ಮುಂದೆ ನೋಡಿ ಇವತ್ತು ಸ್ಯಾಟರ್ಡೇ, ಆಂಜನೇಯ ಬಂದಿದೆ, ಮನೆ ಮುಂದೆ ಕೂತ್ಕೊಂಡಿದೆ. ಒಂದು ಬಾಳೆಹಣ್ಣು ಇತ್ತು, ಕೊಟ್ಟೆ. ನನಗೆ ಭಯ, ಎಲ್ಲ ನೋಡಿಬಿಟ್ರೆ ಎಲ್ಲ ಮಂಗಗಳು ಮತ್ತೆ ಬಂದುಬಿಡ್ತವೆ ಅಂತ. ಇಲ್ಲಿ ತುಂಬ ಬರ್ತಾ ಇರ್ತವೆ ನೋಡಿ. ಹಾಗೆ ವಿಡಿಯೋ ಮಾಡಿಕೊಂಡೆ. ಇವತ್ತು ಹಸ್ಬೆಂಡ್ ಕೂಡ ಇದ್ದಾರೆ ಮನೆಯಲ್ಲಿ. ಇವತ್ತು ಮತ್ತೆ ಊರಿಗೆ ಹೋಗ್ತಾ ಇದ್ದೀವಿ. ಏನಾದರೂ ಒಂದು ಇದ್ದೇ ಇರುತ್ತೆ ನೋಡಿ ಫ್ರೆಂಡ್ಸ್, ಏನಾದರೂ ಒಂದು. ಈ ನಡುವೆ ತುಂಬಾ ಓಡಾಟ, ನನಗಂತೂ ತುಂಬ ಏನೋ ಅಂತಾರೆ, ಇಲ್ಲ ಬಿಡೋಕ್ಕೂ ಆಗಲ್ಲ, ಹೋಗೋಕ್ಕೂ ಆಗಲ್ಲ, ಹಂಗೆ ಆ ಥರ ಆಗಿಬಿಟ್ಟಿದೆ. ನನ್ನ ಮುಖ ಅಂತೂ ಸುಟ್ಟು ಹೋಗಿದೆ ನೋಡಿ ಈ ಬಿಸಿಲು, ತುಂಬ ಬಿಸಿಲು. ಅದರಲ್ಲಿ ಬೇರೆ ನನ್ನ ಮುಖ ತುಂಬಾ ಸೆನ್ಸಿಟಿವ್ ಅಂತಲೇ ಹೇಳ್ಬೋದು. ಸೂಕ್ಷ್ಮ, ಸ್ವಲ್ಪ ಬಿಸಿಲಿಗೂ ನನಗೆ ಮುಖದಲ್ಲಿ ಬಂಗು ಬೇರೆ ಇದೆ, ಗುಳ್ಳೆಗಳು ಜಾಸ್ತಿ ಆಗ್ತಿದ್ದಾವೆ ಇವಾಗ ಇವಾಗ. ಮತ್ತು ವೈಟ್ ವೈಟು ಆಗ್ತಾಯಿದೆ ಮುಖಕ್ಕೆಲ್ಲ.
ಅಲ್ಲಿ ಇದಕ್ಕೆ ಹೋಗ್ಬೇಕು ಬರ್ಲ ಇದನ್ನ
ನಾನು ಈ ಥರ ತಿರುಗಾಡೋದಕ್ಕೂ ಅದಕ್ಕೂ ಏನು ಟ್ರೀಟ್ಮೆಂಟ್ ತಗೊಂಡಿಲ್ಲ, ಏನಿಲ್ಲ.
ಏನು?
ಅವೆಲ್ಲ ತೊಗೊಂಡ್ರೆ ಬಿಸ್ಲಿಗೆ ಹೋಗಬಾರ್ದು ಹಾಗೆ ಹೀಗೆ ಅಂತಿರ್ತಾರೆ. ಹಾಗಾಗಿ ಸುಮ್ಮನೆ ಇದ್ದೀನಿ, ನೋಡೋಣ ನೆಕ್ಸ್ಟ್. ಓಕೆ ಫ್ರೆಂಡ್ಸು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you for watching.